ಅದ್ಭುತವಾದ ನಾಯಕ ಹಾಗೂ ಪೋಷಕ ಪಾತ್ರದಲ್ಲಿ ಅಭಿನಯಿಸಿದಂಥ ರಾಕ್ ಲೈನ್ ಇನ್ನು ನೆನಪು ಅಷ್ಟೇ. ಹಾಗಾದರೆ ರಾಕ್ ಲೈನ್ ಅವ್ರಿಗೆ ನಿಜಕ್ಕೂ ಆಗಿರೋದು ಏನು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನ್ನಡ ಚಿತ್ರರಂಗದಲ್ಲಿ ಒಂದಲ್ಲ ಒಂದು ಆಘಾತಗಳಾಗ್ತದೆ. ಇದೇ ಸಂದರ್ಭದಲ್ಲಿ ದರ್ಶನ್ ಅವರು ಕೂಡ ಜೈಲಿಗೆ ಸೇರಿ ಮತ್ತೊಂದು ರೀತಿ ಕನ್ನಡ ಚಿತ್ರರಂಗ ಕೆಳಹಂತಕ್ಕೆ ಹೋಗ್ತದೆ ಅಂತ ಕೂಡ ಹೇಳ್ಬೋದು. ಪುನೀತ್ ರಾಜ್ಕುಮಾರ್ ಅವರು ಕಳ್ಕೊಂಡು ಒಂದು ರೀತಿ ಕೆಳಹಂತಕ್ಕೆ ಹೋಯಿತು. ಇದೇ ಸಂದರ್ಭದಲ್ಲಿ ರಾಕ್ ಲೈನ್ ಅವ್ರನ್ನು ಕೂಡ ಈಗ ಕಳ್ಕೊಂಡು ಈಗ ಚಿತ್ರರಂಗಕ್ಕೆ ಮತ್ತಷ್ಟು ದೊಡ್ಡ ಹೊಡೆತವನ್ನು ಪಡೆದುಕೊಂಡಿದೆ ಅಂತ ಕೂಡ ಹೇಳ್ಬೋದು. ಹಾಗಾದ್ರೆ ಯಾರು ಅಂತ ನೋಡ್ತಾ ಬಂದರೆ ಇವರು ಬೇರೆ ಯಾರಲ್ಲ, ರಾಕ್ಲೈನ್ ಸುಧಾಕರ್ ಅವರು. ರಾಕ್ಲೈನ್ ಸುಧಾಕರ್ ಅವರು ಸುಮಾರು ಎಂಬತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ, ಮೂವತ್ತಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ಕೂಡ ಅಭಿನಯಿಸಿದ್ದಾರೆ. ಯಶ್, ಪುನೀತ್ ರಾಜ್ಕುಮಾರು, ನಮ್ಮ ಧ್ರುವ ಸರ್ಜಾ, ಇತ್ತೀಚೆಗೆ ಬರ ಇದ್ದಂಥ ಎಲ್ಲ ನಾಯಕ ನಟರ ಜೊತೆ ಕೂಡ ಅಭಿನಯಿಸಿದಂಥ ಗಳಿಗರಿಗೆ ಸೇರ್ತದೆ. ಸದ್ಯ ಶ್ವಾಸಕೋಶ ಸಮಸ್ಯೆ ಮತ್ತು ಕಿಡ್ನಿ ವೈಫಲ್ಯ ಮತ್ತು ಹೃದಯಾಘಾತದಿಂದ ಅವರು ಬಳಲ್ತಿದ್ರು ಅಂತ ಹೇಳಲಾಗುತ್ತೆ. ಈ ಹಿಂದಿನ ಕೂಡ ಒಮ್ಮೆ ಅವರಿಗೆ ಹೃದಯಾಘಾತವಾಗಿತ್ತು. ಮೊನ್ನೆ ಶುಗರ್ಲೆಸ್ ಎಂಬ ಸಿನಿಮಾವನ್ನು ಶೂಟಿಂಗ್ ಸಮಯದಲ್ಲಿ ಅಲ್ಲೇ ಶೂಟಿಂಗ್ ನಿಮಿತ್ತ ಮಧ್ಯಾಹ್ನದ ಮೇಲೆ ನಿಮಗೆ ಕಾಲ್ ಶೀಟ್ ಇದೆ ಅಂತ ಹೇಳಿದರು. ಅದೇ ಸಮಯದಲ್ಲಿ ರೆಸ್ಟ್ ತಗೊಳ್ಳೋಣ ಅಂತ ಮಲಗಿದ್ದಾರೆ. ಮಲಗಿದ ಜಾಗದಲ್ಲಿ ಜೀವವೂ ಕೂಡ ಹೋಗಿದೆ. ಸದ್ಯ ಇದು ಶುಗರ್ಲೆಸ್ ತಂಡ ನಿರ್ದೇಶಕರು, ನಿರ್ಮಾಪಕರು ಅಲ್ಲೇ ನೋಡ್ತೀವಿ ಇದು ಮಾಡಿ ಇದನ್ನು ಕನ್ಫರ್ಮ್ ಕೂಡ ಮಾಡಿದ್ದಾರೆ. ಸದ್ಯ ಅವ್ರ ಕುಟುಂಬದವ್ರಿಗೂ ಕೂಡ ಈ ವಿಷಯವನ್ನು ಕೂಡ ತಿಳಿಸಿದ್ದಾರೆ. ಇವರ ಆತ್ಮಕ್ಕೆ ಶಾಂತಿ ಸಿಗಲಿ.